ಇನ್ನೊಂದು 30-40 ಕಿಲೋಮೀಟರ್ಸ್ ಇದೆ. ಯಡಕುಮರಿ ಒಂದು ರೈಲ್ವೆ ಸ್ಟೇಷನ್ ಅಂತ ಬರುತ್ತೆ. ಅಲ್ಲೊಂದು ಬ್ರಿಡ್ಜ್ ಬರುತ್ತೆ, ಅದು ಲೈಕ್ ಒಂಥರ ಬ್ರಿಡ್ಜ್, ಅದೊಂಥರ ದೂದ್ ಸಾಗರ್ ಸೈಡೆಲ್ಲ ಒಂದು ಅಂಡರ್ ಪಾಸ್ ಬರುತ್ತಲ್ಲ ಬ್ರಿಡ್ಜು, ಅಲ್ಲಿ ಆ ಥರ ಒಂದು ಲೈಕ್ ಅದೇ ಥರ ಒಂದು ಸೀನರಿ ಐತೆ ಅಲ್ಲಿ. ಸಖತ್ತಾಗಿರ್ತದೆ ಮಾನ್ಸೂನಲ್ಲಿ ನೋಡೋಕ್ಕೆ. ಇವಾಗ ಬೆಟ್ಟದ ಬೀರೇಶ್ವರ ನೋಡ್ಕೊಂಡು ಈಗ ಅಲ್ಲಿಗೆ ನಾವು ಹೋಗ್ತಾ ಇರೋದು. ಅದಾದ್ಮೇಲೆ ದೇವ್ರ ಮನೆ ನೋಡ್ಬೇಕಂತಿದ್ವಿ. ಅದಾದ್ಮೇಲೆ ಕುಪ್ಪಳಿ ಇವತ್ತು ಆದರೆ ಇವತ್ತು ಹೋಗಿ ಅಲ್ಲಿ ಕುಪ್ಪಳಿ ಸ್ಟೇ ಮಾಡ್ಬೇಕಂತ ಅನ್ಕೊಂಡಿದೀವಿ. ಇನ್ನೊಂದು ಏನಂದ್ರೆ ಇವಾಗ ಸ್ವಲ್ಪ ಮಳೆ ನಿಂತ್ಕೊಂಡಿದೆ. ಮಳೆ ಬಂದರೆ ಈ ಗೊಬ್ಬರಗೆ ವಾಟರ್ ಪ್ರೂಫ್ ಮಾಡ್ಕೊಂಡಿಲ್ಲ, ಅದೊಂದು ಭಯ ಆಗ್ತಾ ಇದೆ. ಮಳೆ ನೀರು ಏನಾದರೂ ಹೋಗ್ಬಿಟ್ಟು ಗೊಬ್ಬರ ಏನಾದರೂ ಪ್ರಾಬ್ಲಮ್ ಆಗ್ಬಿಟ್ರೆ ತುಂಬ ತಲೆ ಕೆಟ್ಟೋಗ್ಬಿಡುತ್ತೆ. ಯಾಕಂದ್ರೆ ಏನು ವಿಡಿಯೋ ಮಾಡೋಕ್ಕಾಗಲ್ಲ, ಏನಿಲ್ಲ. Insta360 ಇದೆ, ಆದರೆ ಅದರಲ್ಲಿ ಏನೋ ರೀಲ್ಸ್ ಗೀಲ್ಸ್ ಮಾಡೋಕ್ಕೆ ಅಷ್ಟು ಕಂಫರ್ಟ್ ಇರುತ್ತದು. ಅದರಲ್ಲಿ ಏನಾದ್ರು ವ್ಲಾಗ್ ಮಾಡ್ಬೇಕಂದ್ರೆ ತುಂಬ ಮಾಡ್ಬೋದು, ತುಂಬ ಸ್ವಲ್ಪ ಕಷ್ಟ ಅದರಲ್ಲಿ ಮಾಡೋದು. ಅಂತ ಈ ಗೋಪುರ ಕಂಫರ್ಟ್ ಆದಂಗೆ ಅದು ಕಂಫರ್ಟ್ ಆಗಲ್ಲ ಅದು. ಇವಾಗ ಯಡಕುಮರಿ ಹೋಗ್ತಾ ಇದ್ವಿ. ಎಲ್ಲಾದರೂ ಒಂದು ಬೆಳಗ್ಗೆಯಿಂದ ಒಂದು ಎಲ್ಲಿ ಟೀ ಬ್ರೇಕ್ ಹಾಕಿಲ್ಲ, ಏನೂ ಹಾಕಿಲ್ಲ, ಒಂದು ನಾಷ್ಟ ಕೂಡ ಇನ್ನೂ ಮಾಡಿಲ್ಲ. ನಾಷ್ಟ ಮಾಡ್ಕೊಂಡು ಎಡಕುಮಾರಿಗೆ ಹೋಗ್ಬೇಕು. ಘಾಟ್ ಸೆಕ್ಷನ್ ಹೊಡೆಯೋ ಒಂಥರ ಮಜನೇ ಬೇರೆ. ಈಗ ಹೈವೇದಲ್ಲಿ ಏನು ಹೊಡಿತೀವಿ ಅದ್ರಗಿಂತ ಈ ಘಾಟ್ ಸೆಕ್ಷನಲ್ಲಿ ಒಂಥರ ಹಂಗೆ ಹಿಂಗೆ ಹಿಂಗೆ ಹೊಡಿತಾ ಇರ್ತೀವಲ್ಲ, ಅದೊಂಥರ ಮಜನೇ ಬೇರೆ. ಇನ್ನೊಂದು ನಮಗೆ ಕೆಲವು ಇನ್ನೂ ಒಂದು ಎತ್ತಿನ ಭುಜ ಒಂದು ಪ್ಲೇಸ್ ಕವರ್ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಅದೇನಂದ್ರೆ ಅದು ಒಂದು ರೀಸೆಂಟಾಗಿ ಒಂದು ರೀಲ್ಸ್ ನೋಡಿದೆ ನಾನು, ಅದಕ್ಕೇನೋ ಬುಕ್ಕಿಂಗ್ ಮಾಡ್ಕೋಬೇಕಂತೆ ಟಿಕೆಟು. ಈಗ ಹೆಂಗೆ ಟ್ರೆಕ್ಕಿಂಗ್ ನಾವು ಬೆಂಗಳೂರಲ್ಲಿ ಕೆಲವೊಂದು ಪ್ಲೇಸ್ಗೆ ಸ್ಕಂದಗಿರಿ ಅವೆಲ್ಲ ಅರಣ್ಯ ವಿಹಾರ ಒಂದು ವೆಬ್ಸೈಟಲ್ಲಿ ಹೋಗಿ ಹೆಂಗೆ ಬುಕ್ ಮಾಡ್ತೀವಿ, ಅದೇ ಥರ ಇದಕ್ಕೂ ಏನೋ ಬುಕ್ ಮಾಡ್ಬೇಕಂತೆ. ಅದು ಬುಕ್ ಮಾಡ್ಬೇಕಂದ್ರೆ ತುಂಬ ಬುಕ್ ಮಾಡ್ಬೋದು. ಇಲ್ಲೆಲ್ಲ ಲೋಕಲ್ಸ್ ಏನಾದರೂ ಅವರಿಗೆಲ್ಲ ಈಸಿ ಆಗುತ್ತೆ, ನಮಗೆ ಕಷ್ಟ ಆಗುತ್ತೆ. ಯಾಕಂದರೆ ನಾವು ಅಲ್ಲಿಂದ ಬಂದಿರ್ತೀವಿ, ನಮಗೆ ಟೈಮ್ ಮ್ಯಾಚ್ ಮಾಡೋಕ್ಕಾಗಲ್ಲ. ನಮಗೆ ಅಂದರೆ ಆದಷ್ಟು ಕಡಿಮೆ ದಿನದಲ್ಲೇ ಓಡ್ಕೊಂಡು ಹೋಗ್ಬೇಕಂತ ಬಂದಿರ್ತೀವಿ. ಯಾಕಂದರೆ ನಮ್ಗೆ ಅಷ್ಟೊಂದು ಲೀವ್ಗಳು ಸಿಗಲ್ಲ. ಈಗ ಬುಕ್ಕಿಂಗ್ ಮಾಡಿದಾರಂತೆ, ಅದು ಯಾಕೋ ನನಗೆ ಏನಪ್ಪ ಅದೊಂದು ಮಿಸ್ ಮಾಡ್ಕೊಂತೀನಿ ನಾನು. ಯಾಕಂದ್ರೆ ಅದೊಂದು ಸಖತ್ತಾಗಿತ್ತು ಪ್ಲೇಸ್, ಅದೊಂದು ಕವರ್ ಮಾಡ್ಬೇಕಂತ ಅಂದ್ಕೊಂಡಿದ್ವಿ. ಬುಕ್ಕಿಂಗ್ ಇರೋದ್ರಿಂದ ಅದು ಬುಕ್ಕಿಂಗ್ ಅಂತೂ ಸಡನ್ಲಿ ಆಗಲ್ಲ, ಅದು ಮಿನಿಮಮ್ ಒಂದು 1 ಡೇ 2 ಡೇ ಬಿಫೋರ್ ಮಾಡ್ಬೇಕದು.
ಏನಂದರೆ ಇದು ಬುಕ್ಕಿಂಗ್ ಮಾಡಿಬಿಟ್ಟು ಟೂರಿಸ್ಟ್ ಪ್ಲೇಸಿಗೆ ನನಗೇನೋ ಸ್ವಲ್ಪ ಕಿರಿಕಿರಿ ಮಾಡ್ದಂಗೆ ಅನಿಸ್ತಾ ಇದೆ. ಅವ್ರು ದುಡ್ಡು ಮಾಡೋಕ್ಕೆ ಇದು ಮಾಡ್ತಾ ಇರೋದಂತ ಗೊತ್ತು ಗೌರ್ಮೆಂಟ್ ಎಲ್ಲ. ಈಗ ತುಂಬ ಪ್ಲೇಸಸ್ಗೆ ಮುಂಚೆ ಬೆಂಗಳೂರಲ್ಲಿ ನಿಯರೆಸ್ಟ್ ಪ್ಲೇಸಸ್ಸು ಯಾವುದೇ ಬುಕ್ಕಿಂಗ್ ಏನೂ ಇದ್ದಿಲ್ಲ. ಇವಾಗ ಒಂದು ವರ್ಷ ಆಯ್ತು ಅನ್ಸುತ್ತೆ, ಎಲ್ಲ ಪ್ಲೇಸಿಗೂ ಬುಕ್ಕಿಂಗ್ ಅಂದರೆ ಗೌರ್ಮೆಂಟಿಂದ ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕು. ಅದು ಯಾವ ಉದ್ದೇಶಕ್ಕೆ ಮಾಡಿದಾನಂತ ಗೊತ್ತಿಲ್ಲ. ಏನಾದರೂ ಟೂರಿಸ್ಟರ್ಸು ಹೋಗಿ ಅಲ್ಲಿ ಏನಾದರೂ ನೇಚರ್ ಹಾಳು ಮಾಡ್ತಾ ಇದಾರೆ ಅಂತಂದು ಲಿಮಿಟೆಡ್ ಜನ ಕಳ್ಸೋಕ್ಕೋಸ್ಕರ ಏನಾದರೂ ಮಾಡಿದಾನೋ ಅಥವಾ ದುಡ್ಡು ಮಾಡೋಕೆ ಮಾಡಿದಾರೋ ಗೌರ್ಮೆಂಟ್ ಗೊತ್ತಿಲ್ಲ. ಆದರೆ ತುಂಬ ಕಿರಿಕಿರಿ ಆಗ್ತಿದೆ. ಏನಂದರೆ ಡೈರೆಕ್ಟ್ ಅಲ್ಲಿ ಏನಾದರೂ ಒಂದು ಕೌಂಟ್ರು ಏನಾದ್ರು ಮಾಡಿ ಇಟ್ಬಿಟ್ಟು ಅಲ್ಲೇ ಟಿಕೆಟ್ ಕೊಟ್ಟು ಕಳ್ಸೋ ಥರ ಏನಾದ್ರು ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಯಾಕಂದರೆ ನಾವು ದೂರ ಬೆಂಗಳೂರು ಈ ಕಡೆಯಿಂದ ಬರೋರಿಗೆಲ್ಲ ನಮಗೆ ಟೈಮ್, ನಮಗೆ ಲೀವ್ ಶಾರ್ಟೇಜ್, ಮೊದಲೇ ಲೀವ್ ಶಾರ್ಟೇಜ್ ಇರುತ್ತೆ. ಅಂಥದ್ರಲ್ಲಿ ನಾವು ಬುಕ್ಕಿಂಗ್ ಮಾಡ್ಕೊಂಡು ಕರೆಕ್ಟ್ ಇದೇ ಡೇಟಿಗೆ ಬರೋದಂದರೆ ಸ್ವಲ್ಪ ಎಕ್ಸ್ಟ್ರಾ ಲೀವ್ಸು ತೊಗೋಬೇಕಾಗತ್ತೆ. ಓಕೆ, ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಎತ್ತಿನ ಭುಜಕ್ಕೆ ಸಪ್ರೇಟಾಗಿ ಪ್ಲ್ಯಾನ್ ಮಾಡೋಣ. ಇವಾಗ ಯಡಕುಮರಿ ವ್ಯೂ ಪಾಯಿಂಟಿಗೆ ಹೋಗೋಣ. ಎಷ್ಟಾಯಿತು ಟೈಮು? ಒಂದು 8-9 ಗಂಟೆ ಆಯ್ತು ಅಂತ ಅನ್ಕೊಂತೀನಿ. ಬೆಟ್ಟದ ಬೀರೇಶ್ವರಿಗೆ ದೇವಸ್ಥಾನಕ್ಕೆ ನಾವೇ ಫಸ್ಟ್ ಹೋಗಿದ್ದಲ್ಲಿ ಯಾರು ಅಂದ್ರೆ ಯಾರು ಇದ್ದಿಲ್ಲ ಸ್ನೇಹಿತರೆ. ಇವಾಗ ಈ ಪಾಯಿಂಟಿಗೂ ಗೊತ್ತಿಲ್ಲ, ಜನ ಬಂದಿರ್ತಾರೆ ನನಗೆ ಗೊತ್ತಿಲ್ಲ. ಅಲ್ಲಿಗೂ ಫಸ್ಟ್ ಅಂದ್ರೆ ನಾವೇ ಹೋಗಿದ್ದು. ಎಲ್ಲ ಒಳ್ಳೆ ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬಂದಿದ್ದೀರಿ. ಇಲ್ಲಿ ಯಾವ ಥರ ಅಂತ ಏನು ಗೊತ್ತಿಲ್ಲ. ಬನ್ನಿ ನೋಡೋಣ. ಫಸ್ಟ್ ಒಂದು ಬ್ರೇಕ್ಫಾಸ್ಟ್ ಸ್ಟಾಪ್ ಮಾಡ್ಕೊಳ್ಳೋಣ. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಟೀ ಕುಡ್ಕೊಂಡು ಸ್ವಲ್ಪ ವಾರ್ಮಪ್ ಆಗಿಬಿಟ್ರೆ ಹೊಡಿತಾ ಇರ್ಬೋದು ಅನ್ಲಿಮಿಟೆಡ್ ಆಗಿ. ಯಾವ ಊರಿದು?
ಅನ್ನಬಾಳು.
ಯಾವ್ದು
ಆಳುಬಾಳು.
ಯಾವ್ದು ಸ್ನೇಹಿತರೆ, ಆಳುಬಾಯಿ ಅಂತ ಯಾವುದೋ ಇದೀವಿ.
ಆನು ಬಾಳು. ಆನು. ಆನು.
ಈ ಕಡೆ ಹೋದ್ರೆ ಸಕಲೇಶಪುರ 17 ಆಗುತ್ತೆ, ಮೂಡಿಗೆರೆ ಒಂದು 10-15 ಕಿಲೋಮೀಟರ್ ತೋರಿಸ್ತಾ ಇತ್ತು. ಇಲ್ಲ, ಸಕಲೇಶಪುರ ಅಲ್ಲಿ ಸಕಲೇಶಪುರ 17 ಇದೆ, ಮೂಡಿಗೆರೆ ಹಿಂಗೆ ನಾವು ಹಿಂಗೆ ಹೋಗ್ಬೇಕು ಈಗ.
ನಿಮ್ಮ ಫ್ರೆಂಡ್ ಇರ್ಬೇಕೇನಲ್ಲ ಯಾರಾದ್ರು.
ಇಲ್ಲಿ ಯಾರಿಲ್ಲ. ಇವಾಗ ಇಲ್ಲಿ ನಾಷ್ಟ ಮಾಡ್ಕೊಂಡ ಬಾ. ಹೋಟೆಲ್ ನೋಡಿ ಹೆಂಗಿದೆ ಒಳಗಡೆ. ನಮ್ಮ ಹೋಟೆಲ್ ಇದೆ, ಓ ಒಳಗಿದೆ. ಹಾಂ ಇದೆ ಗುರು, ಇದೆ ಇದೆ. ಸ್ನೇಹಿತರೆ, ಹೋಟೆಲ್ ಹರ್ಷತ್ ಅಂತ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ವಿ, ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದೀವಿ. ಇವಾಗ ಯಡಕುಮರಿ ಪ್ಲೇಸ್ಗೊಂದು ನೋಡ್ಕೊಂಡು ಅದು ನೆಕ್ಸ್ಟ್ ಮಾಡ್ಕೊಂಡು ದೇವ್ರ ಮನೆಗೆ ಹೋಗ್ತಾ ಇರೋದೆ.
ಜಸ್ಟ್ ಒಂದು 5 ನಿಮಿಷದಿಂದ ಕ್ಯಾಮ್ರಾ ಬಿಚ್ಚಿಟ್ಟಿದ್ದೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ನಿಮ್ಗೆ ಆವಾಗಲೇ ಹೇಳಿದ್ನಲ್ಲ, ನನ್ನ ಕ್ಯಾಮ್ರಾ ಇದು ಲಾಸ್ಟ್ ಟೈಮು ವಾಟರ್ ಪ್ರೂಫ್ ಮಾಡ್ಕೊಂಡಿದ್ದೆ ನಂದು ಹಳೆ ಕ್ಯಾಮ್ರಾ, ಇದು ನಂದು ಹೊಸ ಕ್ಯಾಮ್ರಾ ಗೋಪುರ. ಇದನ್ನ ಇನ್ನೂ ಒಂದು ವಾಟರ್ ಪ್ರೂಫ್ ಮಾಡ್ಕೊಂಡಿಲ್ಲ, ಹಂಗಾಗಿ ಸುಮ್ಮನೆ ಯಾಕಪ್ಪ ರಿಸ್ಕ್ ಅಂತಂದು ಬಿಚ್ಚಿಟ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಸ್ವಲ್ಪ ಮತ್ತೆ ಮಳೆ ಸ್ಟಾಪ್ ಆಗಿದೆ. ಒಂದೊಂದು ಕಡೆ ಮಳೆ ಇದೆ, ಒಂದೊಂದು ಕಡೆ ಮಳೆ ಇಲ್ಲ. ಒಂದು 5 ನಿಮಿಷ ಬಿಟ್ಟು 5 ನಿಮಿಷ ಬಿಟ್ಟು ಮಳೆ ಬರ್ತಾ ಇದೆ. ಒಂಥರ ಆಟ ಆಡ್ತಿದೆ ಗುರು ಇದು. ನಮಗೆ ಮಳೆ ಅಂದ್ರೆ ಇಷ್ಟನೇ, ಆದರೆ ಕ್ಯಾಮ್ರಾ ರೆಕಾರ್ಡ್ ಮಾಡೋಕೆ ಕಷ್ಟ ಆಗ್ತಾ ಇದೆ. ಯಾಕಂದರೆ ನೀರು ಹೋಗಿ ಕ್ಯಾಮ್ರಾ ಏನಾರು ಹಾಳಾಯ್ತು ಅಂದರೆ 45,000 ರೂಪಾಯಿ ಕ್ಯಾಮ್ರಾ, ಅದ್ರ ಜೊತೆ ಮೈಕ್ ಅಡಾಪ್ಟರ್ ಒಂದು 5,000 ರೂಪಾಯಿ ಎಲ್ಲ ಲಾಸ್ ಆಗೋಗುತ್ತೆ. ಏನು ಮಾಡೋಕ್ಕಾಗಲ್ಲ, ಮಿಡ್ಲ್ ಕ್ಲಾಸ್ ನಾವೆಲ್ಲ. ಏನು ಮಾಡಿದ್ದು ನಾ ಏನು ಮಾಡಿದ ಮಿಸ್ಟೇಕ್ ಅಂದರೆ ಅದು ವಾಟರ್ ಪ್ರೂಫ್ ಇದು ಮಾಡ್ಕೋಬೇಕಿತ್ತು, ವಾಟರ್ ಪ್ರೂಫ್ ಮಾಡ್ಕೊಳ್ಳಿಲ್ಲ. ವಾಟರ್ ಪ್ರೂಫ್ ಮಾಡ್ಕೊಂಡ್ರೆ ನೀವು ಏನು ಹುಚ್ಚ ಅವಶ್ಯಕತೆನೇ ಇರೋಲ್ಲ, ಎಂಥ ಮಳೆ ಬಂದ್ರೂ ಹುಚ್ಚಬೇಕಂತೇನಿಲ್ಲ. ನಾನು ಲಾಸ್ಟ್ ಟೈಮ್ ನೇಪಾಳ ರೈಡ್ ಹೋಗಿದ್ನಲ್ಲ, ಅವಾಗ ಫುಲ್ಲು ವಾಟರ್ ಪ್ರೂಫ್ ಮಾಡ್ಕೊಂಡಿದ್ದೆ ನಾನು. ಅವಾಗ ಒಂದು ಚೂರು ಅಂದ್ರೆ ಚೂರು ಕ್ಯಾಮ್ರಾನೇ ಉಸ್ತಾ ಇದ್ದಿಲ್ಲ ನಾನು. ಯಾಕಂದರೆ ನನಗೆ ಒಂದು ಭರವಸೆ ಇತ್ತು ಅವಾಗ, ಏನಾಗಲ್ಲ ಕ್ಯಾಮ್ರಾ ಎಲ್ಲ ಪ್ರೊಟೆಕ್ಟ್ ಮಾಡಿದ್ದೀನಿ ಅನ್ನೋದು. ಇವಾಗ ಹಂಗಿಲ್ಲ, ಸ್ವಲ್ಪ ಏನಾದ್ರು ನೀರು ಹೋಗ್ಬಿಟ್ರೆ ಅಷ್ಟೇ ಕ್ಯಾಮ್ರಾ ಶಾರ್ಟ್ ಸರ್ಕ್ಯೂಟ್ ಆಗಿ ಹೋಗ್ಬಿಡುತ್ತೆ. ಮದರ್ ಬೋರ್ಡ್ ಏನಾದ್ರು ಹೋಯ್ತಂದ್ರೆ ಇದು ಮಾಡ್ಸೋದು ತುಂಬ ಕಷ್ಟ. ಬೆಂಗಳೂರಲ್ಲಿ ಒಂದು ಯಾವುದೋ ಒಂದು ಸರ್ವಿಸ್ ಇದೆ, ಅವರಲ್ಲಿ ಮಾಡ್ಕೊಡ್ತಾರೆ. ಅದು ಬಿಟ್ಟರೆ ಅದು ತುಂಬ ಕಷ್ಟ ಇವನ್ನೆಲ್ಲ ಮಾಡ್ಸೋದು. ಏನಾರು ಆಗ್ಬಿಟ್ರೆ ಮತ್ತೆ ಹೊಸದೇ ಇಸ್ಕೋಬೇಕು. ಸ್ನೇಹಿತರೆ, ಕಣ್ಣಲ್ಲಿ ಪಿಚ್ಚಿದ್ರೆ ಕಣ್ಣು ಒರ್ಸ್ಕೊಳ್ರಿ, ಯಾಕಂದ್ರೆ ಅಲ್ಲಿ ನೋಡ್ರಿ ಯಾವ ಥರ ಇದೆ ಅಲ್ಲಿ ವ್ಯೂ, ಫ್ರಂಟ್ ಅಲ್ಟಿಮೇಟ್ ಆಗಿದೆ. ನಿಮ್ಗೆ ಯಾವ ಥರ ಕಾಣ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ನಾನು ಈಗೇನು ರಿಯಲ್ ಫೀಲ್ ಮಾಡಕ್ ಹೊಂಟೀನಿ ಅದಂತೂ ನೆಕ್ಸ್ಟ್ ಲೆವೆಲ್ ಐತಿ, ಸೈಕ್ ಆಗಿದೆ. ಆಹಾ ಹಾ ಆಹಾ, ನೋಡ್ರಿ ಹೆಂಗೆ ಪಾಗ್ ಹೆಂಗೆ ಎದ್ದೇಳ್ತಾ ಇದೆ ನೋಡ್ರಿ, ಅಲ್ಲೆಲ್ಲ ಎಲ್ಲ ಹೆಂಗೆ ಕಟ್ತಾ ಇದೆ ನೋಡಿ ಪಾಗು, ಸಖತ್ತಾಗಿದೆ. ಮಾನ್ಸೂನ್ ಅಂದ್ರೆ ಕರ್ನಾಟಕ, ಕರ್ನಾಟಕ ಅಂದ್ರೆ ಮಾನ್ಸೂನು. ನೀವು ಏನು ಲಡಾಖ್ ರೈಡ್ ಮಾಡಿ, ಯಾವ ಒಂದು ಇಂಟರ್ನ್ಯಾಷನಲ್ ರೈಡ್ ಮಾಡಿ, ಮಾನ್ಸೂನ್ ಮಾತ್ರ ಕರ್ನಾಟಕ ಮಿಸ್ ಮಾಡ್ಬಾರ್ದು ನೀವು. ಯಾಕಂದರೆ ಕರ್ನಾಟಕ ಮಿಸ್ ಮಾಡಿದ್ರೆ ಏನೋ ಒಂಥರ ಕಳ್ಕೊಂಡಂಗೆ. ಇದು ರೈಲ್ವೆ ಬ್ರಿಡ್ಜ್ ಅಂತ ಅನ್ಸುತ್ತೆ. ಓ, ವಾಟರ್ ಎಲ್ಲ ಹೋಗ್ತಾ ಇದೆ.
ಪೂಟ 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 ಗಾಡಿ ಹಿಂದಕ್ಕೆ. ಹಾಂ,
ಯಾವ್ದೋ ಆವನಹಳ್ಳಿ ವಾಟರ್ ಫಾಲ್ಸ್ ಅಂತ ಹೇಳಿ ತೋರಿಸ್ತಾ ಇದೆ ಮ್ಯಾಪಲ್ಲಿ.
ಹೌದಾ?
ಹಾಂ,
ಏನೋ ನೋಡ್ರಿ, ಮಳೆ ಮಳೆ ಆಗಿದೆ, ನೀರೆಲ್ಲ ಹರ್ಕೊಂಡು ಹೋಗ್ತಾ ಇದೆ. ಈ ಪ್ಲೇಸ್ ಏನಿದೆ ಯಡಕುಮರಿ, ತುಂಬಾ ಜನಕ್ಕೆ ಗೊತ್ತಿಲ್ಲ ಈ ಪ್ಲೇಸ್. ಒಂಥರ ಹಿಡನ್ ಪ್ಲೇಸಸ್ ಅಂತೇಳಿ ತುಂಬ ಮೋಟರ್ ಲವರ್ಸ್ ಗೊತ್ತು. ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲಿಗೆ ಯಾವುದೇ ಬಸ್ ಏನಿಲ್ಲ ನಿಮಗೆ. ಏನಾದರೂ ನೀವು ಬೈಕು ಅಥವಾ ಕಾರು ಏನಾದರೂ ತೊಗೊಂಬರ್ಲೇಬೇಕು, ನಿಮಗೆ ತುಂಬ ಒಳಗಿದೆ. ಈ ಕಡೆನಾ
ಹಿಂಗೆ ತೋರಿಸ್ತಾ ಇದೆ.
ಕೇಳೋರ್ನ ಅಲ್ಲಿ ಅಜ್ಜ ಬಂದ್ರೆ ಕೇಳಂತಡಿ. ಈ ಕಡೆ ರೈಟ್ ತೋರಿಸ್ತಾ ಇದೆ, ಇದು ಆಫ್ ರೋಡ್ ಇದೆ. ಆಫ್ ರೋಡ್ ಹೆವಿ ಇದೆ ಗುರು ಇದು.
ಅಷ್ಟೇ ಅರ್ಧ ಇರುತ್ತೆ. ಆಯ್ತು, ಇನ್ನೂ ಜಸ್ಟ್ 750 ಮೀಟರ್ ಅಷ್ಟೇ.
ಹಾಂ, 750 ಮೀಟರ್ಸ್ ಅಷ್ಟೇನಾ?
750.
ಅಜ್ಜನ್ ಕೇಳು. ಅಜ್ಜ, ಇದು ಇದೆಲ್ಲತ್ತೆ ಏನೋ ಪ್ಲೇಸ್ ಹೆಸರು?
ಎಡಮೂರು ಎಡಮೂರಿ ಕುಮಾರಿ.
ಯಡಕುಮರಿ ಎಲ್ಲಿದೆ ಅಜ್ಜ? ಹಾಂ,
ಅದು ಟನಲ್ ಇದೆಯಲ್ಲ, ಟನಲ್, ರೈಲ್ವೆ ಟನಲ್ ಹೋಗ್ಬೋದಾ?
ಹಿಂಗೇನಾ? ಬೈಕ್ ಹೋಗುತ್ತಾ?
ಬೈಕು ಹೋಗ್ಬೋದು ಅಂತ ನೋಡಿ, ಇಲ್ಲ ಸಿಟಿ ಇದು, ಅಲ್ಲಿಂದ ಹೋಗ್ಬೋದು ಹೋಗ್ಬೋದು ಹೋಗ್ಬೋದು.
ಹಾಂ, ಹೋಗುತ್ತಾ?
ಒಂಬತ್ತು ರೂಪಾಯಿ ಬಚ್ಚ ಆಗಿದೆ.
ಹಾಂ
ಇವಾಗ ಓಪನ್ ಇರುತ್ತೆ ತಾನೆ?
ಹಾಂ,
ಇವಾಗ ಓಪನ್ ಇರುತ್ತೆ ತಾನೆ?
ಓಪನ್ ಇರುತ್ತೆ.
ಹಾಂ,
ಮತ್ತು ಈಗ ಟೈಮ್ ಎಷ್ಟಾಯಿತು?
10:30.
10:30 ಮೇಲೆ ಬಿಡೋಕ್ಕಿಲ್ಲ, ಬೆಳಗ್ಗೆ ಸಾಯಂಕಾಲ ಬಿಡ್ತಾರೆ. ನೋಡಿ ಹೋಗಿ, ಏನು ಇರೋಕ್ಕಿಲ್ಲ.
ಹೌದಾ?
ಕೆಲಸ ನಡೀತಿದ್ರೆ ಮಾತ್ರ ಅಲ್ಲಿ ಜೋರು ಮಾಡ್ತಾರೆ.
ಹಾಂ, ಹೌದಾ?
ಸ್ವಲ್ಪ ಹೊತ್ತು ಇದ್ದು ಬರ್ಬೋದು.
ನೋಡ್ಬೇಡ ನಾನು.
ಹೋಗಿ
ಹಿಂಗೆ ಇಲ್ಲಿಂದ ಎಷ್ಟಾಗುತ್ತೆ? ಎಷ್ಟಾಗುತ್ತೆ?
2 ಕಿಲೋಮೀಟರ್
2 ಕಿಲೋಮೀಟ್ರ್ ಆಗುತ್ತಾ?
ಅಲ್ಲಿಂದ ಚೆನ್ನಾಗಿದೆ ರೋಡು, ಇಲ್ಲಿಂದ ಸ್ವಲ್ಪ
ಹಾಂ ಹಾಂ,
ಅಲ್ಲಿಂದ ಡೌನು.
ಹಿಂಗೆ ಹೋಗ್ಲೇಬೇಕು, ಹಿಂಗೆ ಹೋಗಲ್ಲ ಇದು, ಹಿಂಗೆ ಹೋಗ್ಬೇಕಾ?
ಇಲ್ಲ ಇಲ್ಲ, ಹಿಂಗೆ ಹೋಗು.
ಗುರು ಏನು ತಗೊಳ್ತೀರ?
ಹಾಂ, ಒಳಗೆ ಹೋಗ್ಬೇಕು, ಒಳಗೆ ಹೋಗ್ಬೇಕು ಹೋದ್ರೆ.
ಹಾಂ,
ಆ ಕಡೆ ಕಾಲು ಕೊಡ್ಬೇಡಿ, ಕಾಲು ಕೊಡ್ಬೇಡಿ.
ಹುಲಿ, ನಮ್ಮ ಬೈಕ್ ಇಲ್ಲೇ ಬಿಟ್ಟು ಹೋಗ್ಬಿಡೋಣ.
ಯಾವುದು?
ಇದನ್ನ ಇಲ್ಲೇ ಬಿಟ್ಟು ಹೋಗೋಣ.
ಒಂದ್ರಲ್ಲಿ ಹೋಗಿ ಸಾಕು.
ಒಂದ್ರಲ್ಲಿ ಹೋಗೋಣ.
ಯಾರೋ ಹೋಗಿದ್ದಾರೆ ನೋಡಿ.
ಹೋಗಿದಾರಲ್ಲ, ಒಂದ್ರಲ್ಲಿ ಹೋಗೋಣ. ಯಾಕಂದ್ರೆ ನಂದು ಗಾಡಿ ಸ್ವಲ್ಪ ಇಂಜಿನ್ ಕೆಲಸ ಮಾಡಿಸಿದ್ದೀನಿ, ಜಾಸ್ತಿ ರೇವ್ ಮಾಡೋಂಗಿಲ್ಲ. ಇಲ್ಲಾಂದ್ರೆ ಯಾಕಂದ್ರೆ ತುಂಬ ಈ ನಾವು ಹೊಡ್ಕೊಂಬರ್ತಾರೆ, ಸ್ಲೋ ಹೊಡ್ಕೊಂಬರ್ತಾ ಇದೀನಿ. ಎಷ್ಟು, 2 ಕಿಲೋಮೀಟ್ರ್ ಆಗುತ್ತಾ? ಹಾಂ.